Hi hello ನಮಸ್ಕಾರ, ನಾನು ನಿಮ್ಮ ಕ್ರೇಜಿ ಕಿಚ್ಚ ರವಿ. ಏನಪ್ಪ ಇವತ್ತಿನ ಬ್ಲಾಗು ಅಂತಂದ್ರೆ, ಇದಕ್ಕೂ ಮುಂಚೆ ಒಂದು ಆಲ್ರೆಡಿ ವಿಡಿಯೋ ಮಾಡಿದ್ದೆ, ಹತ್ತತ್ರ ಒಂದು ಆರು ದಿನದಿಂದ ವಿಡಿಯೋ ಮಾಡಿದ್ದೆ ನಾನು. ಏನಂತಂದ್ರೆ ಮಾಲ್ವಿಯಿಂದ ಸೊ ಸಿಕ್ಕಾಪಟ್ಟೆ ನೀರು ಹರ್ಕೊಂಡು ಹೋಗ್ತಿತ್ತು ಅಂತ ಹೇಳ್ಬಿಟ್ಟು ನಾವು ಒಂದು ವಿಡಿಯೋ ಮಾಡಿದ್ವಿ. ಸೊ ಅದಾದ ನಂತರ ಮತ್ತೆ ಇವತ್ತೇನಪ್ಪ ವಿಡಿಯೋ ಮಾಡ್ತಿರೋದು ರೀಸನ್ ಅಂತಂದ್ರೆ, ಇವತ್ತು ಅದನ್ನ ಕ್ಲೋಸ್ ಮಾಡೋಂಥ ಕೆಲಸ ಮಾಡ್ತಿದ್ದಾರೆ ಇವತ್ತು. ಈಗ ನಿಮ್ ಕಡೆಗೆ ಕಾಣಿಸ್ತಿರ್ಬೋದು, ಅಲ್ಲಿ ಆಲ್ರೆಡಿ ಅಲ್ಲೆಲ್ಲ ಕ್ಲೋಸ್ ಮಾಡ್ತಾ ಇದ್ರೆ. ಇದೊಂದು ಸ್ವಲ್ಪ ಇದೆ, ಅದು ಕೂಡ ಕ್ಲೋಸ್ ಆದ್ರೆ ಇಷ್ಟು ನೀನು ಹರ್ಕಂತ ಹೋಗಿದೆ ಅಲ್ಲ ನೀರು, ಅದು ಇವತ್ತಿಗೆ ಸ್ಟಾಪ್ ಆಗುತ್ತೆ. ಸೊ ಸ್ಟಾಪ್ ಆದ್ಮೇಲೆ ಅಟ್ಲೀಸ್ಟ್ ಇನ್ಮೇಲಿಂದಾದ್ರೂ ನೀರು ಸಂಗ್ರಹ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ನಂಬಿಕೆ ಇದೆ ಎಲ್ಲರಿಗೂ ಕೂಡ. ಸೊ ಅದೇ ತರ ಇಷ್ಟು ನೀರು ಹೆಂಗ್ ಹರ್ಕೊಂಡು ಬಂತು ಅದೇ ತರ ಇನ್ಮೇಲೂ ಸ್ಟಾರ್ಟ್ ಆಗುತ್ತೆ, ಇನ್ಮೇಲೆ ಕೂಡ ನೀರು ಸಂಗ್ರಹ ಆಗುತ್ತೆ ಅಂತ ಅನ್ಕೊಂಡಿದೀವಿ. ಸೊ ಆ ತರ ಸಂಗ್ರಹ ಆದ್ರೆ ತುಂಬಾ ಎಷ್ಟೋ ರೈತರಿಗೆ ಅನುಕೂಲ ಆಗುತ್ತೆ. ಸೊ ಆದಷ್ಟು
ಇಲ್ಲಿ ಇವರು ರಿಪೇರಿ ಮಾಡಲು ಆರಂಭ ಮಾಡಿ ಆರು ತಿಂಗಳಾಯ್ತು ಆಲ್ರೆಡಿ. ಇನ್ನೂ ರಿಪೇರಿ ಸರಿಯಾಗಿ ಮಾಡ್ತಾ ಇಲ್ಲ ಇನ್ನು ಕೆಲಸ ಕೂಡ.
ಎರಡ್ ಮೂರು ವಿಡಿಯೋ ಮಾಡ್ಕೊಂತಾನೆ ಬಂದಿದ್ವಿ, ಈ ತರ ಆಗಿದೆ ಈ ತರ ಇಲ್ಲ ಅಂತ ಹೇಳ್ಬಿಟ್ಟು. ಆದ್ರೂ ಕೂಡ ಇಷ್ಟ ದಿನ ಆದ್ರೂ ಸ್ಟಾರ್ಟ್ ಮಾಡಿ ಇಷ್ಟ ದಿನ ಆದ್ರೂ ಕೂಡ ಇನ್ನೂ ಇವತ್ತಿನವರೆಗೂ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಮುಕ್ತಾಯ ಆಗಿಲ್ಲ. ಸೊ ಇನ್ನೂ ಕೂಡ ಇನ್ನೂ ಕೂಡ ರಿಪೇರಿ ಮಾಡ್ಕೊಂತಾನೆ ಬರ್ತಿದ್ದಾರೆ, ಇನ್ನೂ ರಿಪೇರಿ ಆಗಿಲ್ಲ ಯಾವುದೇ ಕಾರಣಕ್ಕೂ. ಮುಂಚೆ dyam ಯಾವ ತರ ಇತ್ತು ಅದೇ ರೀತಿ ಆಗುತ್ತೆ ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ. ಸೊ ನಮ್ಮ hagaribommanahalli ಸುತ್ತಮುತ್ತ ಹಳ್ಳಿಗೆ ಪ್ರತಿ ಒಂದು ಹಳ್ಳಿಗೂ ನಿಮ್ಗೆ ಅನುಕೂಲ ಆಗೋದೇ ಈ ನಮ್ಮ ಒಂದು ಇದು. ಸೊ ಇಲ್ಲಿಂದ ಬರ್ತಕ್ಕಂತ ಇಲ್ಲಿಂದ ಏನ್ ಬರುತ್ತಲ್ಲ ನೀರು, ಅದೇ ನೀರೇ ನಮ್ಮ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋದು, ಅನುಕೂಲ ಆಗ್ಬೇಕು ಇನ್ಮೇಲಿಂದ ಅಂತ ಎಲ್ಲರಿಗೂ ನಾ ಹೇಳೋದು. ಸೊ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಮಾಡಿದ್ರಿ ಈಗ ಆಲ್ರೆಡಿ, ಇನ್ನೊಂದ್ ಎರಡು ಟ್ರಿಪ್ ಹಾಕಿದ್ರೆ ಕ್ಲೋಸ್ ಆಗುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡ್ಕೊಂಡ್ ಬನ್ನಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ.
ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಇವಾಗ ಏನಿಲ್ಲ ಹರಿತಿದೆಯಲ್ಲ, ಇದಕ್ಕೂ ಮುಂಚೆ ನೀರು ತುಂಬಾನೇ ಹರಿತಿತ್ತು, ಅದನ್ನ ಇವಾಗ ಅಂತ ಅಂತ ಮುಚ್ಕೋತಾ ಬರ್ತಿದ್ದಾರೆ. ಇವಾಗ ಇನ್ನೊಂದು ಸ್ವಲ್ಪ ಉಳಿಸಿದ್ದಾರೆ, ಅದು ಕೂಡ ಮಣ್ಣು ಹಾಕ್ಬಿಟ್ಟು ಒಡ್ಡು ಹಾಕಿದ್ರೆ ಅಲ್ಲಿಗೆ ನಿಲ್ಲುತ್ತೆ ನೀರು. ಸೊ ಇಷ್ಟೇನೇನೋ ಬಂದ್ ನೀರು ಬಂದಂಗೆ ಹೋಗಿತ್ತಲ್ಲ, ಅದು ಇವತ್ತಿಗೆ ಅಂತ್ಯ ಆಗೋ ಒಂದು ಸಂದರ್ಭ ಬಂದಿದೆ. ಆದರೆ ಅದೇನಂತಾರಲ್ಲ ಹಂಗಾಯ್ತು. ಇಷ್ಟ್ ದಿನ ಹರಿಯಕ್ ಬಿಟ್ಟು ನೋಡಿ ಇವಾಗ ಕ್ಲೋಸ್ ಮಾಡ್ತೀನಿ ಅಂತ ಬಂದ್ರೆ ಏನು ಪ್ರಯೋಜನ? ಇದ್ದಾಗಲೇ ಉಳಿಸ್ಕೋಬೇಕು. ಅದು ಬಿಟ್ಟು ಎಲ್ಲ ಹರ್ಕೊಂಡು ಹೋದ್ಮೇಲೆ ನೀರಿಲ್ಲ ನೀರಿಲ್ಲ ಅಂತ ಅನ್ಕೊಂಡು ಕುಂತ್ರೆ ಏನು ಪ್ರಯೋಜನ ಇಲ್ಲ. ರೈತರಿಗೆ ಎಷ್ಟು ಸಂಕಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ರೈತರಿಗೆ ಮಾತ್ರ ಗೊತ್ತು. ಸೊ ಆದಷ್ಟು ಇದನ್ನೆಲ್ಲ ಮುಗಿಸ್ಕೊಂಡು ಮುಂಚೆ ಥರ ಹೇಗಿತ್ತು ಅದೇ ಥರ ಮಾಡಿದರೆ ತುಂಬ ಒಳ್ಳೇದಾಗುತ್ತೆ ರೈತರು ಕೂಡ.
ನಾನು ಇಲ್ಲಿನ ವಿಡಿಯೋ ಸುಮಾರು ವಿಡಿಯೋ ಮಾಡಿದ್ದೀನಿ. ಸೊ ಪ್ರತಿ ಸಲ ವಿಡಿಯೋ ಮಾಡೋಕೆ ಬಂದಾಗಲೆಲ್ಲ ಇಲ್ಲಿ ರಿಪೇರಿ ಮಾಡ್ತಾನೆ ಇರ್ತಾರೆ. ಬಟ್ ಇನ್ನೂ ಕೆಲಸ ಮಾತ್ರ ಮುಗ್ದಿಲ್ಲ. ಕೆಲಸ ಸ್ಟಾರ್ಟ್ ಮಾಡಿ ಇವರು ಆರು ತಿಂಗಳಾಯಿತು ಇವತ್ತಿಗೆ, ಬಟ್ ಅದರ ಕೆಲಸ ಏನೂ ಕಂಪ್ಲೀಟ್ ಆಗಿಲ್ಲ. ನೋಡಿ, ನಮ್ಮ ರೈತರ ಹಣೆ ಬಾರ ಹೆಂಗೈತೆ ಅಂತಂದರೆ, ಇದೇ ಟೈಮಲ್ಲಿ ಇವರು ರಿಪೇರಿ ಮಾಡೋಕ್ಕಂತ ಎಲ್ಲ ಹುಚ್ಚಿಟ್ಟಿದ್ದಾರೆ. ಇದೇ ಟೈಮಲ್ಲಿ ಮಳೆ ಬಂದು ನೀರೆಲ್ಲ ಸುರಿದು ಬಂದ್ ನೀರು ಬಂದಂಗೆ ಹೋಗಿ ಎಷ್ಟೋ ರೈತರಿಗೆ ಎಷ್ಟು ಸಮಸ್ಯೆ ಆಗಿದೆ ಅಂತ ತುಂಬಾನೇ ಸಮಸ್ಯೆ ಆಗಿದೆ. ಸೊ ಆಗಿದ್ದೆಲ್ಲ ಆಗಲಿ, ಇನ್ಮೇಲಾದರೂ ಒಳ್ಳೇದಾಗಲಿ ರೈತರಿಗೆ ಅನ್ನೋದೇ ನಮ್ಮೆಲ್ಲರ ಆಸೆ.
ಎಲ್ಲಿ ಎಲ್ಲಿ ವೆಲ್ಡಿಂಗ್ ಆಗಿದೆ ಅಲ್ಲಿ ವೆಲ್ಡಿಂಗ್ ಮಾಡ್ಬೇಕಾ, ಪಟ್ಟಿ ಹಾಕೋದು, ವೆಲ್ಡಿಂಗ್ ಪೈಂಟ್ ಹೊಡಿಯೋದು.
ಸೊ ಆದಷ್ಟು ಬೇಗ ಎಲ್ಲದನ್ನೂ ರಿಪೇರಿ ಮಾಡಿ ಮುಂಚೆ ಯಾವ ಥರ ಇತ್ತು dyam ಆ ಥರ ಮಾಡಿಬಿಟ್ಟು ಮತ್ತೆ ನೀರು ಸಂಗ್ರಹ ಆಗಬೇಕು ಅನ್ನೋದು ರೈತರ ಆಸೆ ಕೂಡ. ಸೊ ಆದಷ್ಟು ಎಲ್ಲ ನೀರು ಸಂಗ್ರಹ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಸೊ ಇದೇ ಥರ ನಮ್ಮ ವಿಡಿಯೋಕ್ಕೆ ಯಾವಾಗಲೂ ಸಪೋರ್ಟ್ ಮಾಡ್ಕೊತ ಬನ್ನಿ. ಮುಂದಿನ ವಿಡಿಯೋಗೆ ಹೋಗಿ ಮತ್ತೆ.
like ಮಾಡಿ, share ಮಾಡಿ, subscrib ಮಾಡಿ. ನಮ್ಮ ಅಕೌಂಟ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಕ್ ಹೋಗ್ಬೇಡಿ. So thank you so much.